karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಿನ್ನೆ ತಾಲೂಕು ಆಫೀಸ್ನಲ್ಲಿ ಒಂದು ಕೇಸ್ ಇತ್ತು, ಕೊಲೆ ಬೆದರಿಕೆ ಬಗ್ಗೆ ಕಂಪ್ಲೇಂಟ್ ಆಗಿತ್ತು. ಆ ಕೇಸಿಗೆ ಸಂಬಂಧಪಟ್ಟಾಗೆ ನಿನ್ನೆ ಕೇಸ್ ಇತ್ತು ಮೂರು ಗಂಟೆಗೆ. ಸರ್, ನನಗೆ ಎ ಸಿ ಕೋರ್ಟ್ನಲ್ಲಿ, ಸಿವಿಲ್ ಕೋರ್ಟ್ನಲ್ಲಿ ಮತ್ತು ಇ ಒ ಕೋರ್ಟ್ನಲ್ಲಿ ಎಲ್ಲ ಕೋರ್ಟ್ಗಳಿಗೂ ವಂಶವೃಕ್ಷಗಳನ್ನು ಕೇಳ್ತಾವ್ರೆ. ಎಲ್ಲ ಡಾಕ್ಯುಮೆಂಟ್ಸ್ನ ನಾನು ಹಾಜರುಪಡಿಸ್ಬೇಕು. ಒಂದು ಒಂದೇ ಒಂದು ನಂಬರು ಹದಿನೈದು ಬಾರ್ ಒಂದು ಇಪ್ಪತ್ತ್ಮೂರು ಕುಂಟೆ ವಿಸ್ಕಂಟೆ ಸನ್ ಆಫ್ ನಿಂಗೇಗೌಡ ಎಂಬುವನು ನಮ್ಮ ತಂದೆ ಹೆಸರನ್ನ ದುರ್ಬಳಕೆ ಮಾಡಿ ಅಕ್ರಮ ಖಾತೆ ಮಾಡಿಸ್ಕೊಂಡವನೆ. ಅದನ್ನ ಕೋರ್ಟ್ನಲ್ಲಿ ಕೇಸ್ ಇರೋದ್ರಿಂದ ಸಿವಿಲ್ ನ್ಯಾಯಾಲಯದಲ್ಲಿ ಓ ಎಸ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರು, ಓ ಎಸ್ ಮೂವತ್ತೆರಡು ಎರಡ್ ಸಾವಿರದ ಇಪ್ಪತ್ತು ಈ ಡಾಕ್ಯುಮೆಂಟ್ಸ್ ಈ ಕೇಸ್ಗೆ ನಾನು ಡಾಕ್ಯುಮೆಂಟ್ಸ್ಗಳನ್ನ ಹಾಜರುಪಡಿಸ್ಬೇಕಾದ್ರಿಂದ ನಾನು ಸಿವಿಲ್ ನ್ಯಾಯಾಲಯದಲ್ಲಿ ನಾನು ಒಂದು ತಿಂಗಳು ಕಾಲಾವಕಾಶ ಕೇಳ್ಕೊತೀನಿ. ಆ ವಂಶವೃಕ್ಷ ಡಾಕ್ಯುಮೆಂಟ್ಸ್ಗಳನ್ನ ಕೊಡೋಕ್ಕೋಸ್ಕರ ನಾನು ತಾಲೂಕು ಆಫೀಸ್ನಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ನ ಕೊಡಿ ಅಂತ ನಾನು ಆರ್ ಟಿ ಐನೆಲ್ಲ ಕೇಳಿದ್ದೀನಿ. ಅರ್ಜಿನಲ್ಲಿ ಕೊಡದೇ ಇರೋದಕ್ಕೆ ನಾನು ಮಾಹಿತಿ ಆ್ಯಕ್ಟ್ನಲ್ಲಿ ಕೇಳಿದ್ದೀನಿ. ಮಾಹಿತಿ ಆ್ಯಕ್ಟ್ನಲ್ಲೂ ಮೂವತ್ತು ದಿನಗಳಾದರೂ, ನಲವತ್ತು ದಿನ ಆದರೂ, ಅರವತ್ತು ದಿನ ಆದರೂ ನಮಗೆ ಯಾವುದೇ ಡಾಕ್ಯುಮೆಂಟ್ಸ್ನ ಒದಗಿಸ್ಕೊಡ್ತಾ ಇಲ್ಲ. ಯಾಕೆ ಒದಗಿಸ್ಕೊಡ್ತಾ ಇಲ್ಲ ಅಂದರೆ, ನಾವೇನ್ರ ಇಲ್ಲಿ ದಾಖಲಾತಿಗಳನ್ನ ಕೊಟ್ಬಿಟ್ರೆ, ಇವನು ತಗೊಂಡೋಗಿ ಸಿವಿಲ್ ನ್ಯಾಯಾಲಯಕ್ಕೆ ಕೊಟ್ಬಿಟ್ರೆ ಕೇಸು ಇವನ್ ಪರ ಆಗೋಯ್ತದೆ, ನಾವೆಲ್ಲ ಸಿಗಾಕೊಳ್ತೀವಿ. ಅಕ್ರಮ ಫೋರ್ಜರಿ ಖಾತೆ ಮಾಡಿಕೊಟ್ಟವರು ವಿತ್ ಮಾಡಿಸ್ಕೊಂಡವ್ರು ಎಲ್ಲ ಸಿಗಾಕತ್ತೀವಿ ಅಂದ್ಬಿಟ್ಟು ಇವರೆಲ್ಲ ತಾಲೂಕು ಆಫೀಸ್ನಲ್ಲಿ ಹಿರಿಯರೆಲ್ಲರೂ ಕೊಂಡ್ಕೊಬಿಟ್ಟು ಎದುರು ಪಾರ್ಟಿಗಳು ಯಾವ್ದನ್ನು ತಾಲೂಕು ಆಫೀಸ್ನಲ್ಲಿ ಒಂದ್ ಕಡ್ಡಿ ಕೆಲಸಗಳನ್ನ ಮಾಡ್ಕೊಡ್ತಾ ಇಲ್ಲ. ಆರು ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾನು ಕೇಸ್ನ ನಾನು ಅದನ್ನ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿ ಡೇಟ್ನ ಮುಗಿಸ್ಬಿಟ್ಟು ಹೊಂಟೋಯ್ತಾರೆ. ನಿನ್ನೆ ಅದೇ ಟೈಮ್ಗೆ ನಿನ್ನೆ ಕೇಸ್ ಇತ್ತು. ಆ ಡೇಟ್ನಲ್ಲಿ ನಾನು ವಂಶವೃಕ್ಷ ಕೊಡ್ಲೇಬೇಕು ಅಂತ ನಾನು ಹೋಗಿ ಮನವಿ ಮಾಡಿ ಕೇಳ್ಕೊಂಡಾಗ, ನೀನು ನೋಡಪ್ಪ, ನಿನಗೆ ವಂಶವೃಕ್ಷ ಬೇಕು ಅಂದ್ರೆ ಸಿವಿಲ್ ನ್ಯಾಯಾಲಯಕ್ಕೆ ಹಾಜರುಪಡಿಸ್ಬೇಕು ಅಂತ ಬಂದಿದ್ಯೆ, ಇದನ್ನು ತಗೊಂಡೋಗಿ ನೀನು ಗ್ರೇಟಿವ್ ಮೇಡಮ್ ಅವ್ರಿಗೆ ನಾನು ಫೋನ್ ಮಾಡ್ತೀನಿ ಇಮಿಡಿಯೇಟ್ಲಿ. ಅವರ ಲಕ್ಷ್ಮೀದೇವಿ ಅಂತ ಗ್ರೇಟಿವ್ ಮೇಡಮ್ ಅವ್ರು ತಹಸೀಲ್ದಾರು ಎರಡನೇ ಮಾಡಿಲಿರ್ತಾರೆ, ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ ನೀನು ಹೋಗು ಅಂತ ಹೇಳಿದ್ರು. ನನಗೆ ಎದುರು ಪಾರ್ಟಿಗಳೆಲ್ಲ ಆ ಚುನಾವಣೆ ಅಧಿಕಾರಿ ಆಫೀಸ್ ಜಗನ್ನಾಥ್, ಆ ಜಗನ್ನಾಥ್ ಮಾಜಿ ವಿ ಎ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಈ ಮೂವತ್ತೆರಡು ಎಕರೆ ಖಾತೆ ಮಾಡಿಕೊಟ್ಟಂತ ವ್ಯಕ್ತಿ ಇವನು. ಈ ವ್ಯಕ್ತಿ ಹೆಂಗೆ ಅಂದ್ರೆ, ಮರ್ಸಿದೇಗೌಡ ನಮ್ಮ ತಾತನ ತಾತ ಅವಂದ ನೋಂದಣಿ ಆಗಿಲ್ಲ, ಮರಣಪತ್ರ ಅಲಭ್ಯ ಕೊಟ್ಟಿದ್ದಾರೆ ನನಗೆ. ಕೆಂಪಿರಮ್ಮ ಅದು ನೋಂದಣಿ ಆಗಿಲ್ಲ, ಅಲಭ್ಯ ಕೊಟ್ಟಿದ್ದಾರೆ. ಇವರು ಖಾತೆ ಮಾಡಿಸ್ಕೊಂಡಂತ ವ್ಯಕ್ತಿಗಳು ಪದ್ಮಮ್ಮ ವೈಫ್ ಆಫ್ ಸಿದ್ಲಿಂಗೇಗೌಡ, ಮತ್ತೆ Pavitra N S Krishnegowda, Nagendramma wife of Ningegowda, Viskantaiah son of Ningegowda. ಈ ವ್ಯಕ್ತಿಗಳು ನಕಲಿ ಮರಣ ಪತ್ರಗಳನ್ನ ಸೃಷ್ಟಿ ಮಾಡಿ ನಕಲಿ ವಂಶಗಳನ್ನ ಹಾಕಿ ಫೋರ್ಜರಿ ಖಾತೆ ಮಾಡಿಸ್ಕೊಂಡವ್ರೆ. ಈ ಜಗನ್ನಾಥ್ ನಕಲಿ ಮರಣ ಪತ್ರನ ಸೃಷ್ಟಿ ಮಾಡಿ ಇವ್ರಿಗೆ ಖಾತೆ ಮಾಡಿಕೊಟ್ಟಿದ್ದಾನೆ. ಹೆಂಗ್ ಖಾತೆ ಮಾಡಿಕೊಟ್ಟ? ಮೂವತ್ತೆರಡು ಎಕರೆ ಮೂವತ್ತೆರಡು ಎಕರೆ ನಮ್ಮ ಮೊದ್ಲಿದೆ, ನಮ್ಮ ಅಪ್ಪಂದೇ ಅಲ್ಲ, ನಮ್ಮ ತಂದೆ ಒಂದು ಹುಡ್ತವ್ರು ನಾಲ್ಕು ಜನ, ಮೂವತ್ತೆರಡು ಎಕರೆ ಟೋಟಲ್ ಐವತ್ತು ಎಕರೆ ಇದೆ. ಮೂವತ್ತೆರಡು ಎಕರೆ ನಮ್ಮ ಮರ್ಸಿದೇವ್ರ ಕೆಂಪಿ ನೆಂಸಲ್ ಖಾತೆ ಇತ್ತು. ಅದು ಈಗ ಪದ್ಮ Wife of Siddalingegowda, Pavitra N S Krishnegowda, Nagendramma ಮತ್ತೆ ವಿಸ್ಕಂಟಯ್ಯ ಇವ್ರ ಹೆಸರು ಖಾತೆ ಕುಂತಿತ್ತು. ಸಿವಿಲ್ ನ್ಯಾಯಾಲಯದಲ್ಲಿ ನಾನು ಹೋದೆ ಮತ್ತೆ ಎ ಸಿಗೂ ಹೋದೆ. ಎ ಸಿನಲ್ಲಿ ಖಾತೆ ವಜಾಗಿ ನಮ್ಮ ಅಜ್ಜಿ ತಾತನ ಹೆಸರು ಬಂದು ಕುಂತಿದೆ. ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಹತ್ತೊಂಬ ಹತ್ತೊಂಬತ್ತರಲ್ಲಿ ಕೇಸ್ ಹಾಕೊಂಡಿದ್ದಕ್ಕೆ ಇಪ್ಪತ್ನಾಲ್ಕಕ್ಕೆ ಖಾತೆ ವಜಾ ಮಾಡಿ ಯಥಾಸ್ಥಿತಿ ಕುಣಿಸಿದ್ದಾರೆ. ಖಾತೆ ವಜಾ ಆದ್ಮೇಲೆ ನಾ ಏನ್ ಮಾಡಿದೆ, ಒಂದು ನಂಬರ್ನ ಹದಿನೈದು ಬಾರ್ ಒಂದು ಇಪ್ಪತ್ಮೂರು ಕುಂಟೆನ ಇದನ್ನ ನಾನು ವಜಾ ಮಾಡೋಕೆ ಪವರ್ ಇಲ್ಲ, ಇದನ್ನ ಆಧಾರ ಮಾಡಿ ಭೋಗ್ಯ ಮಾಡಿಕೊಟ್ಟವ್ರೆ, ಇದು ನೀವು ಸಿವಿಲ್ ನ್ಯಾಯಾಲಯದಲ್ಲಿ ಇತ್ಯರ್ಥ ಪಡಿಸ್ಕೋಬೇಕು. ಸಾಲ್ತ್ಗೆ ಇದು ಆಧಾರ ಮಾಡಿ ಭೋಗ್ಯ ಮಾಡಿಕೊಟ್ಟಿರೋದ್ರಿಂದ ಬನ್ನೂರುಘಟ್ಟ ಜನತಾ ಕಾನೂನು ಕಾನೂನಿನಲ್ಲಿರುವಂತಹ ಕೃಷಿ ಸೊಸೈಟಿಗೆ ಆಧಾರ ಮಾಡಿಕೊಟ್ಟಿರೋದ್ರಿಂದ ಇದನ್ನ ವಜಾ ಮಾಡೋಕೆ ನನಗೆ ಪವರ್ ಇಲ್ಲ, ನೀವು ಸಿವಿಲ್ ಎಲ್ಲ ಹಾಕೋ ವಜಾ ಮಾಡಿಸ್ಕೊಳ್ಳಿ ಅಂತ ಮಂಜುನಾಥ್ ಸಾರು ನನಗೆ ಹಿಂಬರ ಕೊಟ್ಟರು. ಆಗ ಅದನ್ನು ತಗೊಂಡೋಗಿ ಸಿವಿಲ್ಗೆ ಹಾಕೊಂಡಿದ್ದೀನಿ. ಸಿವಿಲ್ ಅದು ಎಂಡಿಗೆ ಬಂದಿದೆ. ಆ ಸಿವಿಲ್ ಕೇಸು ನನ್ನಂತೆ ಆಗ್ಬೇಕಾದ್ರೆ ವಂಶವೃಕ್ಷ ಕೊಡ್ಬೇಕು. ಆ ವಂಶವೃಕ್ಷ ಕೊಟ್ಬಿಟ್ರೆ ಇವ್ರಿಗೆ ಕೇಸು ಇದು ಅವನಂತೆ ಆಗೋಯ್ತದೆ ಅಂದ್ಬಿಟ್ಟು ಎದುರು ಪಾರ್ಟಿಗಳ ಪರ ಸೇರ್ಕೊಂಡು ಇವರೆಲ್ಲ ಸೇರ್ಕೊಂಡು ತಾಲೂಕು ಆಫೀಸ್ನಲ್ಲಿ ಯಾವುದೇ ಡಾಕ್ಯುಮೆಂಟ್ಸ್ ನ ಕಾನೂನು ರೀತಿಯಲ್ಲಿ ಕೇಳಿದ್ರೆ ಒದಗಿಸ್ಕೊಡ್ತಾ ಇಲ್ಲ. ತಾಲೂಕು ಆಫೀಸ್ನಲ್ಲಿ ಇರುವಂತ ತಹಸೀಲ್ದಾರರು ನನಗೆ ವಂಶವೃಕ್ಷ ಕೊಡ್ತಾ ಇಲ್ಲ ಅಂದ್ರೆ ನಾನು ಇನ್ನೆಲ್ಲಿಗೆ ಹೋಗ್ಲಿ ಆ ವಂಶವೃಕ್ಷ ಕೇಳೋಕೆ? ಚುನಾವಣಾಧಿಕಾರಿ ಆಫೀಸ್ನಲ್ಲಿ ಇದ್ದಂತ ನನ್ನ ಆಪೋಸಿಟ್ ಪಾರ್ಟಿಗಳು ಎದುರುಗಡೆ ಬಂದು ಕತ್ತುಪಟ್ಟೆ ಹಿಡ್ಕೊಂಡು ಕಪಾಲ ಕೊಡದಿ, ಎದೆಗೂಡು ಕೊಡದಿ, ಕಣ್ಣಿಗೆ ಗುದ್ದಿ, ಬಲತೊಳಗೆ ಹೇಟ್ ಮಾಡಿ ನನಗೆ ನೋವನ್ನು ಉಂಟು ಮಾಡವ್ರೆ. ಮತ್ತೆ ನಾನು ಯಾವುದೇ ಕಾರಣಕ್ಕೂ ಜೀವ ಸಹಿತ ಬಿಡಲ್ಲ, ಮರ್ಯಾದೆಯಿಂದ ಕೇಸ್ನ ವಾಪಸ್ ತಗೊಂಡೆ ಗೆದ್ದೆ, ಇಲ್ಲ ನಾನು ಇಪ್ಪತ್ತು ವರ್ಷ ಟೈಮ್ ಕೊಡ್ತೀನಿ, ಅದಕ್ಕೆ ಸರಿ ನೀ ಕೇಸ್ ಗೆದ್ಬಿಟ್ಟು ನಿನ್ನ ಹೆಸರು ಖಾತೆ ಮಾಡ್ಕೊಬಿಟ್ರೆ ಅಂತ ಅಂದ್ಬಿಟ್ಟು ವಿಸ್ಕಂಟೆಯ ಆ ಕೃಷ್ಣೇಗೌಡ ಎಂಬೂರು ಮತ್ತೆ ನಾಗೇಂದ್ರಮ್ಮ ಈ ಮರ್ಸಿದೇಗೌಡ ಇವರೆಲ್ಲ ಸೇರ್ಕೊಂಡು ನನಗೆ ಹೊಡಿಕೆ ಬರ್ತಾರೆ. ಎಲ್ಲ ಹೊಡೆದಿದ್ದಾರೆ, ಹೊಡೆದಿ ಶರ್ಟ್ ಎಲ್ಲ ಹರಿದಾಕಿದ್ದಾರೆ, ಪ್ಯಾಂಟ್ ಹರಿದಾಕಿದ್ದಾರೆ, ಬನ್ನಿನೆಲ್ಲ ಹರಿದಾಕಿದ್ದಾರೆ. ಆ ಸಮಯದಲ್ಲಿ ಯಾರೇ ಅಲ್ಲಿ ನಾನು ತಹಸೀಲ್ದಾರ್ ಬರುವವರೆಗೂ ನಾನು ಬಿಡಲ್ಲ, ತಹಸೀಲ್ದಾರ್ ಬರ್ಲಿ ಅಂತ ನಾನು ಜೋರಾಗಿ ಕೇಳಿದ್ದೀನಿ, ವಿಡಿಯೋನು ಸುಧಾ ಮಾಡಿದ್ದೀನಿ. ಏನಾಯ್ತು ಈ ತಾಲೂಕು ಆಫೀಸ್ನಲ್ಲಿ ಅಂತ ಅಂದ್ಬಿಟ್ಟು ತಹಸೀಲ್ದಾರ್ ಅಲ್ಲಿ ಅಲ್ಲಿದ್ದವ್ರು ಯಾರೇ ಅಲ್ಲಿ ಇದನ್ನ ಸಾಲ್ವ್ ಮಾಡೋಕೆ ಒಬ್ರು ಬಂದಿಲ್ಲ. ಹಿಂಬರ ಕೊಡಕ್ ಬರ್ತಾರೆ ಅಷ್ಟೇ, ನನಗೆ ನ್ಯಾಯ ಒದಗಿಸ್ಕೊಟ್ಟಿಲ್ಲ. ಎಫ್ I R ಮಾಡಿ ಆಡಗ್ಲಲ್ಲಿ ನನ್ನ ಸಾರ್ವಜನಿಕರ ಪಬ್ಲಿಕ್ ನಲ್ಲಿ ನನಗೆ ಕತ್ತುಪಟ್ಟಿ ಇಟ್ಕೊಂಡು ಶರ್ಟ್ ಎಲ್ಲ ಅರ್ಧ ಹಾಕಿ ಕೊಲೆ ಬೆದರಿಕೆ ಹಾಕಿದ್ದಾರೆ. ನನಗೆ ಎಫ್ I R ಮಾಡಿ ಅಂತ ಕೇಳ್ಕೊಂಡೆ, ರಿಕ್ವೆಸ್ಟ್ ಮಾಡಿ, ಎಫ್ I R ಮಾಡಿಲ್ಲ. ಆದ್ರಿಂದ ನಾನು ನನಗೆ ಅನ್ಯಾಯ ಆಗದೆ ಅಂದ್ಬಿಟ್ಟು ನಾನು ಜಿಲ್ಲಾ ಪೊಲೀಸ್ ಠಾಣೆಗೆ ಬಂದು ನಾನು ಸಾಹೇಬ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ಆಗ ಅವರು ಇದನ್ನ ಕ್ರಮ ತಗೊಂಡು ಇಮ್ಮಿಡಿಯೇಟ್ಲಿ ಇವ್ರ ಮೇಲೆ ಎಫ್ I R ಮಾಡಿ ಅಂತ ಹೇಳಿದ್ದಾರೆ. ನಮ್ಗೆ ನಿಮ್ಮ ಮಾಧ್ಯಮದ ಮುಖಾಂತರ ನ್ಯಾಯ ಸಿಗ್ತದೆ ಅಂತ ನಾನು ನಿಮ್ಮ ಮುಂದೆ ಹೇಳ್ಕೊತಾ ಇದ್ದೀನಿ. ದಯವಿಟ್ಟು ನನಗೆ ನ್ಯಾಯ ಸಿಗ ತೆಗೆದುಕೊಡ್ಬೇಕು ಅಂತ ನಾನು ನಮ್ಮಲ್ಲಿ ತಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊತಾ ಇದ್ದೀನಿ. ನನಗೆ ಪ್ರಾಣ ಬೆದರಿಕೆ ಹಾಕವ್ರೆ, ಕೊಲೆ ಬೆದರಿಕೆ ಹಾಕವ್ರೆ, ನಾನು ಒಂಟೊಂಟಿ ಓಡಾಡ್ತಾ ಇರ್ತೀನಿ ಎಲ್ಲಾ ಕಡೆನೂ. ನನ್ನ ಜೀವಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಹೊಣೆಗ ಯಾರ ಹೊಣೆ ಹೇಳಿ? ನಮ್ಗೆ ಈ ಕಡೆ ಪೊಲೀಸ್ ಸ್ಟೇಷನ್ ಅಲ್ಲಿ ನ್ಯಾಯ ಸಿಗ್ತಾ ಇಲ್ಲ, ತಾಲೂಕು ಆಫೀಸಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾನು ಎಲ್ಲಿಗೆ ಹೋಗ್ಲಿ?